ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, Gruhalakshmi Yojane ದುಡ್ಡು ಬರಲ್ವಾ ಎರಡು ಸಾವಿರ ಹಣ ಮತ್ತು Gruhalakshmi Yojane ನಿಂತೋಯ್ತಾ ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇದು ನಾ ತಿಳಿಸ್ತಾ ಇರೋ ಮಾಹಿತಿ ಅಲ್ಲ, ಸ್ವತಃ ಜನರ ಅಭಿಪ್ರಾಯವಾಗಿದೆ. Gruhalakshmi Yojane ಹದಿನಾರನೇ ಕಂತಿನ ಹಣ ಬರಲ್ಲ, ಇನ್ನು ಮುಂದೆ Gruhalakshmi Yojane ಕ್ಯಾನ್ಸಲ್ ಆಯಿತು ಅಂತ ತುಂಬ ಫಲಾನುಭವಿಗಳು ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ ಮತ್ತು ತುಂಬ ನ್ಯೂಸ್ಗಳಲ್ಲಿ ಕೂಡ ಇದೇ ವೈರಲ್ ಆಗ್ತಾ ಇದೆ. ಆದ ಕಾರಣ ಇದೇ ವಿಡಿಯೋದಲ್ಲಿ Gruhalakshmi Yojane ಕ್ಯಾನ್ಸಲ್ ಆಯಿತಾ ಅಥವಾ ಇಲ್ಲ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇನ್ನು ಮುಂದೆ Gruhalakshmi Yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಯಾವಾಗ ಬರ್ತದೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿಯ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ನೀವು ತುಂಬ ಕಡೆ ನ್ಯೂಸ್ಗಳಲ್ಲಿ ನೋಡಿರ್ತೀರ, Gruhalakshmi Yojane ನಮಗೆ ಎರಡರಿಂದ ಮೂರು ತಿಂಗಳ ಹಣ ಇನ್ನೂ ಕೂಡ ಬಂದಿಲ್ಲ ಮತ್ತು ನಮಗೆ ಆ ಎರಡು ಸಾವಿರ ತುಂಬ ಉಪಯೋಗವಾಗ್ತಾ ಇತ್ತು. ನಮ್ಮ ಮಕ್ಕಳ ಸ್ಕೂಲ್ ಫೀಸು ಮತ್ತು ಟ್ಯೂಷನ್ ಫೀಸು ಮತ್ತು ಇನ್ನಿತರೆ ಕೆಲಸಕ್ಕೆ ಆ ಎರಡು ಸಾವಿರ ಹಣ ತುಂಬ ಉಪಯುಕ್ತವಾಗ್ತಾ ಇತ್ತು. ಆದ ಕಾರಣ ಈಗ ಎರಡರಿಂದ ಮೂರು ತಿಂಗಳಾಯಿತು ನಮಗೆ Gruhalakshmi Yojane ಹಣ ಬರ್ತಾ ಇಲ್ಲ. ಏಕೆ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರಾಗಲಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಮತ್ತು D C M D K Shivakumar sir ಆಗಲಿ ಯಾವುದೇ ರೀತಿ ಇದರ ಬಗ್ಗೆ ಒಂದು ಮಾಹಿತಿ ನೀಡಿಲ್ಲ ಅಂತ ಜನರು ಒಂದು ಮಾಹಿತಿ ನೀಡ್ತಾ ಇದ್ದಾರೆ. ಆದ ಕಾರಣ ಇಲ್ಲಿ ನೋಡಿ ಸ್ನೇಹಿತರೆ, Gruhalakshmi Yojane ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಕೂಡ ತಿಳಿಸಿದ್ದಾರೆ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಹಾಗೆ ಮತ್ತು ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ತಿಳಿಸಿದ್ದಾರೆ. ಹಾಗಾದ್ರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ Gruhalakshmi Yojane ಕ್ಯಾನ್ಸಲ್ ಮಾಡಿಲ್ಲ ನಿಜ ಇದೆ, ಆದರೆ Gruhalakshmi Yojane ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಮತ್ತು ಈ ತಿಂಗಳು ಸೇರಿಸಿದರೆ ಒಟ್ಟು ಫೆಬ್ರವರಿ ತಿಂಗಳು ಸೇರಿಸಿದರೆ ಒಟ್ಟು ಹದಿನೆಂಟನೇ ಕಂತಿನ ಹಣ, ಅಂದರೆ ಇನ್ನೂ ಮೂರು ತಿಂಗಳ ಪೆಂಡಿಂಗ್ ಹಣ ನಮಗೆ ಬರಬೇಕು. ಯಾವಾಗ ಬರ್ತದೆ ನೀವು ಕೇಳಬಹುದು. ಹೌದು ಸ್ನೇಹಿತರೆ, ನಿಮ್ಮ ಮಾತು ನೂರಕ್ಕೆ ನೂರು ಪರ್ಸೆಂಟೇಜ್ ನಿಜ ಇದೆ. ಈ ತಿಂಗಳು ಸೇರಿಸಿದರೆ ಒಟ್ಟು ಮೂರು ತಿಂಗಳ Gruhalakshmi Yojane ಹದಿನೆಂಟನೇ ಕಂತಿನ ತನಕ, ಅಂದರೆ ಈ ತಿಂಗಳು ಸೇರಿಸಿ ಮೂರು ತಿಂಗಳ Gruhalakshmi Yojane ಹಣ ಬರಬೇಕು. ಆದರೆ ಇಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಅಂದರೆ, ನಾವು ಈಗಾಗಲೇ Gruhalakshmi Yojane ಹದಿನಾರನೇ ಕಂತಿನ ಹಣ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡಬೇಕಾಗಿತ್ತು, ಆದರೂ ಕೂಡ ಬಿಡುಗಡೆ ಮಾಡಲಿಲ್ಲ. ಮತ್ತು ನನಗೂ ಕೂಡ ಕಾರ್ ಆಕ್ಸಿಡೆಂಟ್ ಆಯ್ತಲ್ವ, ಆದ ಕಾರಣ ಮತ್ತು ಇದರ ಬಗ್ಗೆ ಕಾಳಜಿ ವಹಿಸಿ ಮಾಡುವವರು ಯಾರೂ ಇರಲಿಲ್ಲ. ಈಗ ನಾನು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಬಂದಿದ್ದೀನಿ ಅಲ್ವಾ, ಫೆಬ್ರವರಿ ಫಸ್ಟ್ ವೀಕಲ್ಲಿ Gruhalakshmi Yojane ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡ್ತೇವೆ ಅಂತ ಒಂದು ಅಧಿಕೃತವಾಗಿ ಮಾಹಿತಿ ನೀಡಿದ್ರು. ಆದರೂ ಕೂಡ ಫೆಬ್ರವರಿ ಫಸ್ಟ್ ವೀಕ್ ನಿನ್ನೆ ತಾನೇ ಮುಕ್ತಾಯವಾಯಿತು. ಇನ್ನೂ ಕೂಡ ಯಾವ ಒಂದು ಫಲಾನುಭವಿಗಳು ಕೂಡ Gruhalakshmi Yojane ಹದಿನಾರನೇ ಕಂತಿನ ಹಣ ಬಂದಿಲ್ಲ.
ಮತ್ತು ಇದರ ಬಗ್ಗೆ ತುಂಬ ಚಾನಲ್ಸ್ಗಳಲ್ಲಿ ಮತ್ತು ತುಂಬ ನ್ಯೂಸ್ಗಳಲ್ಲಿ ವೈರಲ್ ಆಗ್ತಾ ಇದೆ. ಏನೋ ಒಂದು ಜನರ ಒಂದು ಅಭಿಪ್ರಾಯ ತಿಳಿಸ್ತಾ ಇದ್ದಾರೆ. ನಮಗೆ ಇನ್ನೂ ಕೂಡ ಎರಡರಿಂದ ಮೂರು ತಿಂಗಳ Gruhalakshmi Yojane ಹಣ ಬಂದಿಲ್ಲ, ಈ ಸರ್ಕಾರ ಹೀಗೆ ಏಕೆ ಮಾಡ್ತಾ ಇದೆ ಮತ್ತು ಈ ಸರ್ಕಾರ ನುಡಿದಂತೆ ನಡೀತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಗೃಹಲಕ್ಷ್ಮಿಯರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಟಿ ವಿ ಚಾನಲ್ಸ್ನಲ್ಲಿ. ನೀವು ಕೂಡ ನೋಡಿ ಇರ್ತೀರಾ. ಮತ್ತು ಈ ವಿಡಿಯೋ ಕೆಳಗೆ ನೀವೇ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ, ಏನಂದರೆ ನಿಮಗೆ Gruhalakshmi Yojane ಹಣ ಬೇಗ ಅಥವಾ ಬೇಡ ಮತ್ತು ಇದು ಎದಕ್ಕೋಸ್ಕರ ನಿಮಗೆ ಉಪಯುಕ್ತವಾಗ್ತಾ ಇದೆ ಅಂತ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೋಡೋಣ ಸ್ನೇಹಿತರೆ, ಎಷ್ಟು ಜನಕ್ಕೆ Gruhalakshmi Yojane ಹಣ ಬೇಕಾಗಿದೆ ಮತ್ತು ಎಷ್ಟು ಜನರಿಗೆ Gruhalakshmi Yojane ಬೇಡಾಗಿದೆ ಅಂತ ನೋಡೋಣ ಸ್ನೇಹಿತರೆ. ಒಟ್ಟಲ್ಲಿ ಈ Gruhalakshmi ಯೋಜನೆಯಿಂದ ಎಷ್ಟು ಉಪಯುಕ್ತವಾಗ್ತಾ ಇದೆ ಅದನ್ನು ಕೂಡ ಕಮೆಂಟ್ ಮಾಡಿ. ಒಟ್ಟಲ್ಲಿ ಈ Gruhalakshmi Yojane ಹದಿನಾರನೇ ಕಂತಿನ ಹಣ ಇದೇ ದಿನ ನಾವು ಬಿಡುಗಡೆ ಮಾಡ್ತೇವೆ ಅಂತ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗಲಿ ಮತ್ತು ಸಿ ಎಂ ಸಿದ್ದರಾಮಯ್ಯ ಸರ್ ಅವರಾಗಲಿ ಅದೇ ರೀತಿ ಒಂದು ಮಾಹಿತಿ ನೀಡಿಲ್ಲ. ನೋಡೋಣ ಸ್ನೇಹಿತರೆ, ಇನ್ನೂ ಕೂಡ ಸರ್ಕಾರದಿಂದ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತಾವ ನಾನು ತಿಳಿಸಿಕೊಡುತ್ತೇನೆ. ಒಟ್ಟಲ್ಲಿ ಇದೇ ಪೇಪರ್ ಎಂಡ್ ಒಳಗಾದರೂ Gruhalakshmi Yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗಲಿ ಅಂತ ಆ ಸರ್ಕಾರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.